ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಮಂಜುನಾಥ್ ಸಿಂದಲಿ, BMD Vastu and Remedies YouTube ಚಾನಲ್ಗೆ ಸ್ವಾಗತ, welcome. ಸ್ನೇಹಿತರೆ, ಮೊದಲನೇ ವಿಡಿಯೋದಲ್ಲಿ ನೀವು ವಾಸ್ತು ಅಂದರೆ ಏನು, ಅದರ ಅರ್ಥ ನಿಮಗೆ ತಿಳಿಸಿದ್ದೇನೆ, ನೀವು ತಿಳ್ಕೊಂಡಿದ್ದೀರಾ, ಸಂತೋಷ. ಎರಡನೇ ವಿಡಿಯೋದಲ್ಲಿ ಏನಂದರೆ ವಾಸ್ತುಶಾಸ್ತ್ರದ ಪ್ರಕಾರ ಎಷ್ಟು ದಿಕ್ಕುಗಳು ಇದ್ದಾವೆ ಅಂದರೆ, ಮನೆ ಇದೆ ಅಂದ್ಕೊಳ್ರಿ, ಒಂದು ಸೈಟ್ ಇದೆ ಅಂದ್ಕೊಳ್ರಿ. ಆ ಸೈಟಿಗೆ ನೀವು ನಾಲ್ಕು ಗೋಡೆ ಕಟ್ಟಿದೆ ನಾಲ್ಕು ಗೋಡೆಗಳು ಚೌಕಾಕಾರವಾಗಿ ನೀವು ಕಟ್ಟಡ ಶುರು ಮಾಡಿದಿರಿ ಅಂದ್ಕೊಳ್ರಿ. ಆಗ ಅಲ್ಲಿ 16 ದಿಕ್ಕುಗಳು ನಿಮಗೆ ಅಲ್ಲಿ ಇರ್ತವೆ. ಅವು ಯಾವ ಯಾವ ಎಲ್ಲೆಲ್ಲಿರ್ತವೆ ನೋಡೋಣ ಈಗ ಬನ್ನಿ. ನೋಡ್ರಿ, ಇದು ಒಂದು ಸೈಟ್ 20-30 ಏನೋ ಅನ್ಕೋಬೋದು, 30-40 ಏನೋ ಅಂತ ನೀವು ತಿಳ್ಕೊಬೋದು, 60-40 ಆದರೂ ತಿಳ್ಕೊಬೋದು. ನಿಮ್ಮ ಸೈಟ್ ಎಷ್ಟು ಉದ್ದ ಅಗಲ ಇರುತ್ತೋ ಅಷ್ಟೇ ಇದು ಸೈಟ್ ಅಂತ ತಿಳ್ಕೊಳ್ಳಿ. ಈಗ ನೋಡಿ, ಇದು ಪೂರ್ವ, ಇದು ಪಶ್ಚಿಮ, ಇದು ದಕ್ಷಿಣ, ಇದು ಉತ್ತರ. ಓಕೆನಾ? ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ ಮೂಲೆ, ಇವು ನಾಲ್ಕು ಮೂಲೆಗಳು, ಈ ನಾಲ್ಕು ದಿಕ್ಕುಗಳು. ಮೂಲೆಗಳು ಬೇರೆ, ದಿಕ್ಕುಗಳು ಬೇರೆ. ಸೊ ಇಲ್ಲಿ ಕ್ವಶನ್ ಏನು ಬರುತ್ತೆ ಅಂದರೆ ಸ್ನೇಹಿತರೆ, ಇದು ಈಶಾನ್ಯ ಮೂಲೆ. ಈಶಾನ್ಯ ಮೂಲೆ ಎಲ್ಲಿಂದ ಎಲ್ಲಿವರೆಗೆ? ಟೋಟಲ್ ಇದಿಷ್ಟು ಈಶಾನ್ಯ ಮೂಲೆನಾ, ಅಥವಾ ಇದಿಷ್ಟು ಈಶಾನ್ಯ ಮೂಲೆನಾ, ಅಥವಾ ಇದಿಷ್ಟು ಈಶಾನ್ಯ ಮೂಲೆನಾ? ಕ್ವಶನ್ ಬರುತ್ತಲ್ಲ ಸ್ನೇಹಿತರೆ. ಈಗ ಆಗ್ನೇಯ ಮೂಲೆ ಇಲ್ಲಿದೆ. ಆಗ್ನೇಯ ಮೂಲೆ ಎಲ್ಲಿಂದ ಎಲ್ಲಿವರೆಗೆ? ಕೇವಲ ಈ ಮೂಲೆ ಒಂದೇನಾ, ಅಥವಾ ಇಲ್ಲಿಂದ ಇಲ್ಲಿವರೆಗೆನಾ, ಅಥವಾ ಇಲ್ಲಿಂದ ಇಲ್ಲಿವರೆಗೆನಾ? ಹೌದಲ್ಲ ಸ್ನೇಹಿತರೆ, ಪ್ರಶ್ನೆ ಬರುತ್ತಲ್ವ? ಈಗ ಎಲ್ಲಿಂದ ಎಲ್ಲಿವರೆಗೆ, ಯಾವ ಯಾವ ದಿಕ್ಕು ಎಲ್ಲಿಂದ ಎಲ್ಲಿವರೆಗೆ ಮನೆಯಲ್ಲಿ ಇರ್ತಾವೋ ನಾನು ನಿಮಗೆ ಈಗ ತಿಳಿಸ್ಕೊಡ್ತೀನಿ. ನೋಡಿ, ಈಗ ಇದು ಈಶಾನ್ಯ, ಇದು ಪೂರ್ವ. ಈಶಾನ್ಯ ಮತ್ತು ಪೂರ್ವ ಈ ಎರಡರ ಮಧ್ಯದಲ್ಲಿ ಈ ರೀತಿ ಬರುತ್ತೆ ನೋಡಿ ಇಲ್ಲಿವರೆಗೆ. ಇದು ಉತ್ತರ ಹಾಗೂ ಈಶಾನ್ಯ, ಈ ಎರಡರ ಮಧ್ಯದಲ್ಲಿ ಇಲ್ಲಿ ಬರುತ್ತೆ ನೋಡಿ.
ಮನೆಯಲ್ಲಿ ಅಂದರೆ ನಿಮ್ಮ ಸೈಟ್ ಅಥವಾ ಮನೆಯಾಗಿರಲಿ, 4 ಗೋಡೆ ನಿರ್ಮಿಸಿದಾಗ ಮಾತ್ರನೇ. ಉದಾಹರಣೆಗೆ ನಿಮ್ಮದು 30-40 ಸೈಟ್ ಇರುತ್ತೆ, ಅದರಲ್ಲಿ ನೀವು 25-35 ಮನೆಯನ್ನು ಕಟ್ಟಡ ಮನೆ ಪ್ಲ್ಯಾನಿಂಗ್ ಅಂತ ಬಿಟ್ಟಿರ್ತೀರ. ಆ ಮನೆ ಪ್ಲ್ಯಾನಿಂಗ್ ಏನಿದೆಯಲ್ಲ, ಆ ಮನೆಗೆ ಈಶಾನ್ಯ ಮೂಲೆ ಇಷ್ಟ ಆಗುತ್ತೆ ನೋಡ್ರಿ. ಈಗ ಇನ್ನೂ ಕ್ಲಾರಿಟಿಯಾಗಿ ನಿಮಗೆ ಅರ್ಥ ಆಗೋ ಹಾಗೆ ಹೇಳ್ತೀನಿ ನೋಡಿ. ಈಗ ಏನು ಮಾಡ್ಬೇಕು, ನೀವು ಮೊದಲು ಇದನ್ನೇ 3 ಭಾಗ ಮಾಡಬೇಕು ನೋಡಿ, ಈ ರೀತಿ ನೋಡಿ ಸ್ನೇಹಿತರೆ. ಈ ಉದ್ದ 3 ಭಾಗ ಮಾಡಿದ್ದೀರಾ ಹಾಗೂ ಅಗಲವನ್ನು ಸಹ 3 ಭಾಗ ಮಾಡಿದ್ದೀನಿ. ಈಗ ನಮಗೆ ಇಲ್ಲಿ ಗೊತ್ತಾಗುತ್ತೆ ಯಾವ ಯಾವ ದಿಕ್ಕಿಗೆ ಎಷ್ಟೆಷ್ಟು ಅಲ್ಲ ಯಾವ ಯಾವ ದಿಕ್ಕುಗಳು ಬರ್ತವೆ ಅಂತ. ಅಂದರೆ ಪ್ರತಿಯೊಂದು ಮೂಲೆಗೂ ದಿಕ್ಕಿಗೂ ಸರಿಸಮಾನ ಹಂಚಿದಾಗ, ಈ ಉದ್ದ ಅಗಲವನ್ನು ಹಂಚಿದಾಗ ನಮಗೆ ಇಲ್ಲಿ 16 ದಿಕ್ಕುಗಳು ಕಾಣ್ತವೆ. ಅರ್ಥ ಆಯ್ತಾ ಸ್ನೇಹಿತರೆ? ಈಗ ನೋಡೋಣ. ಈಗ ಇದು ಪೂರ್ವ ದಿಕ್ಕು, ಇಲ್ಲಿ ಈಶಾನ್ಯ ಇದೆ. ಪೂರ್ವ ಹಾಗೂ ಈಶಾನ್ಯ ಮಧ್ಯದಲ್ಲಿ ಈ ಭಾಗ ಇದೆಯಲ್ಲ, ಇದು ಪೂರ್ವ ಈಶಾನ್ಯ. ಅರ್ಥ ಆಯ್ತಾ ಸ್ನೇಹಿತರೆ? ಪೂರ್ವ ಹಾಗೂ ಈಶಾನ್ಯ ಮಧ್ಯಭಾಗದಲ್ಲಿ ಪೂರ್ವ ಈಶಾನ್ಯ ಬರುತ್ತೆ. ಇದು ಪೂರ್ವ ದಿಕ್ಕು, ಇದು ಈಶಾನ್ಯ ದಿಕ್ಕು, ಈಶಾನ್ಯ ಮೂಲೆ. ನೆಕ್ಸ್ಟ್ ಪೂರ್ವ ಹಾಗೂ ಆಗ್ನೇಯ ಮಧ್ಯದ ಭಾಗದಲ್ಲಿ ಪೂರ್ವ ಆಗ್ನೇಯ ಬರುತ್ತೆ. ಅರ್ಥ ಆಯ್ತಲ್ಲ ಸ್ನೇಹಿತರೆ? ಪೂರ್ವ ದಿಕ್ಕು ಇದು, ಇದು ಆಗ್ನೇಯ ಮೂಲೆ. ಈ ಪೂರ್ವ ದಿಕ್ಕು ಆಗ್ನೇಯ ಮೂಲೆ ನಡುವೆ ಮಧ್ಯದಲ್ಲಿ ಪೂರ್ವ ಆಗ್ನೇಯ ಬರುತ್ತೆ. ಹೀಗೆ ಈ ನೋಡಿ, ಈ ದಕ್ಷಿಣ ಮೂಲೆ, ಇದು ದಕ್ಷಿಣ ದಿಕ್ಕು, ಇಲ್ಲಿ ದಕ್ಷಿಣ ಆಗ್ನೇಯ ದಿಕ್ಕು ಬರುತ್ತೆ. ಹಾಗೆ ನೋಡಿ, ದಕ್ಷಿಣ ಮತ್ತು ನೈಋತ್ಯ, ದಕ್ಷಿಣ ನೈಋತ್ಯ ದಿಕ್ಕು ಬರುತ್ತೆ. ಇಲ್ಲಿ ಕೂಡ ಸೇಮ್ ಅದೇ ರೀತಿ ನೋಡಿ, ನೈಋತ್ಯ ಮತ್ತು ಪಶ್ಚಿಮ, ಪಶ್ಚಿಮ ನೈಋತ್ಯ ಬರುತ್ತೆ. ಪಶ್ಚಿಮ ಮತ್ತು ವಾಯುವ್ಯ, ಪಶ್ಚಿಮ ವಾಯುವ್ಯ ದಿಕ್ಕು ಬರುತ್ತೆ. ಈ ದಿಕ್ಕು ಪಶ್ಚಿಮ ವಾಯುವ್ಯ ದಿಕ್ಕು, ಇದು ವಾಯುಮೂಲೆ. ವಾಯುಮೂಲೆ ಮತ್ತು ಉತ್ತರ ದಿಕ್ಕು ಮಧ್ಯದಲ್ಲಿ ಇದು ಉತ್ತರ ಉತ್ತರ ವಾಯುವ್ಯ ದಿಕ್ಕು ಈ ಥರ ಬರುತ್ತೆ. ಇದು ಲಾಸ್ಟ್ ಕೊನೆಯದಾಗಿ ಉತ್ತರ ಮತ್ತು ಈಶಾನ್ಯ ಮಧ್ಯದಲ್ಲಿ ಉತ್ತರ ಈಶಾನ್ಯ ಬರುತ್ತೆ. ಅರ್ಥ ಆಯ್ತಾ ಸ್ನೇಹಿತರೆ? ಈಗ ಟೋಟಲ್ ಆಗಿ ಎಷ್ಟು ದಿಕ್ಕುಗಳು ಬರ್ತವೆ ಅಂತ ಈಗ ಕೌಂಟ್ ಮಾಡೋಣ. ಓಕೆ, 1 ಈಶಾನ್ಯ, 2 ಪೂರ್ವ ಈಶಾನ್ಯ, 3 ಪೂರ್ವ ದಿಕ್ಕು, ಪೂರ್ವ ಆಗ್ನೇಯ 4, 5, 6, 7, 8, 9, 10, 11, 12, 13, 14, 15, 16. ಈ ರೀತಿ 16 ದಿಕ್ಕುಗಳು ಮನೆಯಲ್ಲಿ ಇರ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ 16 ದಿಕ್ಕುಗಳು ಇರ್ತವೆ, ಮುಖ್ಯವಾಗಿ 16 ದಿಕ್ಕುಗಳು. ಈಗ ನೀವು ಹೇಳ್ಬೋದು, ಈಶಾನ್ಯ ಬಂತು, ಪೂರ್ವ ಬಂತು, ಆಗ್ನೇಯ ಬಂತು, ದಕ್ಷಿಣ ಬಂತು, ಉತ್ತರ ವಾಯುವ್ಯ ಎಲ್ಲ ಬಂತು. ಈಗ ಮನೆಗೆ ಬ್ರಹ್ಮಸ್ಥಾನ ಎಲ್ಲಿ ಬರುತ್ತೆ ಅಲ್ವಾ ಸ್ನೇಹಿತರೆ? ಬ್ರಹ್ಮಸ್ಥಾನ ಎಲ್ಲಿ ಬರುತ್ತಂತೆ? ಮನೆಯ ಸೆಂಟರ್ ಭಾಗ, ಮಧ್ಯಭಾಗ. ಇದೇನು ಸೆಂಟರ್ ಭಾಗ ಇದೆ ನೋಡಿ, ಈ ಸೆಂಟರ್ ಭಾಗವು ಬ್ರಹ್ಮಸ್ಥಾನ ಬರುತ್ತೆ. ಇದು ಬ್ರಹ್ಮಸ್ಥಾನ, ಮನೆಯ ಬ್ರಹ್ಮಸ್ಥಾನ ಇದು. ಈ ಸ್ಥಾನ ಬಹಳ ಶ್ರೇಷ್ಠವಾದದ್ದು. ಇಲ್ಲಿ ಯಾವುದೇ ರೀತಿ ಗೋಡೆ, ಪಿಲ್ಲರ್, ಮೇಲ್ಗಡೆ RCC pillar ಆಗಲಿ, ಮನೆಯ ರೂಮ್ ಗೋಡೆಗಳು ಆಗಲಿ, ಹಾಗೂ ಯಾವುದೇ ರೀತಿ ಒಂದು ನೀರಿನ ತೊಟ್ಟಿ ಆಗಲಿ ಇರಬಾರ್ದು. ಒಂದ್ ವೇಳೆ ಗೋಡೆ ಇದ್ದರೆ ಅಥವಾ ರೂಮಿನ ಒಂದು ವಾಲು ಗೋಡೆ ಬಂದರೆ, ಈ ಬ್ರಹ್ಮಸ್ಥಾನದ ಇಲ್ಲಿ ಈ ಥರ ಬಂದು ಅಂದ್ಕೊಳ್ರಿ ವಾಲು, ಅಥವಾ ಈ ಥರ ಬಂತು ಅಂದ್ಕೊಳ್ರಿ ವಾಲು, ಆಗ ಆ ಮನೆಯಲ್ಲಿ ಇರ್ತಕ್ಕಂಥ ಜನರು ಪ್ರತಿಯೊಂದು ರೀತಿಯಲ್ಲೂ ಅವರು ಬೆಳವಣಿಗೆ ಆಗಬೇಕು ಅಂತ ತಿಳ್ಕೊತಾರೆ, ಆದರೆ ಬೆಳವಣಿಗೆ ಆಗಲ್ಲ, ಮೀನ್ಸ್ ಅಭಿವೃದ್ಧಿ ಆಗಲ್ಲ. ಓಕೆನಾ? ಸೊ ಈ ರೀತಿ ಇದೆ ನೋಡಿ ಸ್ನೇಹಿತರೆ, ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರ ಅಂತ ಭಾವಿಸ್ತೀನಿ. ಸೊ ಈ ರೀತಿ ನೋಡಿ 16 ದಿಕ್ಕುಗಳು ಬರ್ತವೆ ವಾಸ್ತುಶಾಸ್ತ್ರದ ಪ್ರಕಾರ. ಇನ್ನು ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಸೈಟ್ಗೆ ನೀವು ಪರ್ಚೇಸ್ ಮಾಡಬೇಕಾದ್ರೆ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ, ತಗ್ಗು ದಿನ್ನೆಗಳಿರುತ್ತೆ. ಆಗ ಆ ತಗ್ಗು ದಿನ್ನೆಗಳ ಫಲ, ಶುಭ ಫಲ ಏನಿದೆ, ಅಶುಭ ಫಲ ಏನಿದೆ, ಹಾಗೂ ತಗೊಂಡ್ರೆ ಅನಿವಾರ್ಯ ಪರಿಸ್ಥಿತಿಯಿಂದ ತಗೊಂಡಾಗ ಅದಕ್ಕೆ ಪರಿಹಾರ ಏನು ಮಾಡ್ಕೋಬೇಕು ನೀವು, ಅದು ಕೂಡ ನಿಮಗೆ ತಿಳಿಸ್ತೀನಿ ನಾನು. ದಯವಿಟ್ಟು ನಮ್ಮ BMD Vastu and Remedies ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ಹೊಸ ಹೊಸ ವಿಡಿಯೋ ನಿಮಗೆ ಕೊಡ್ತೀನಿ ನಾನು. ಇದುವರೆಗೂ ಯಾರೂ ಹೇಳಲಾರ್ದ ಪ್ರತಿಯೊಂದು ಸೀಕ್ರೆಟ್ನ ಒಂದೊಂದೇ ವಿಡಿಯೋದಲ್ಲಿ ಬಿಚ್ಚಿಟ್ಟು ಎಲ್ಲ ನಿಮಗೆ ತಿಳಿಸ್ತೀನಿ. ನೀವೇ ಅರ್ಥ ನಿಮ್ಮ ಅಂದರೆ ಸರಳ ಸರಳ ರೀತಿಯಲ್ಲಿ ನಿಮಗೆ ಅರ್ಥ ಆಗೋ ಹಾಗೆ ನಾನು ನಿಮಗೆ ವಿಡಿಯೋಗಳನ್ನು ತೋರಿಸ್ತೀನಿ. ನಮಸ್ಕಾರ.